ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ ಎಂಟು ಒಂಬತ್ತು ಏಳು ಒಂದು ಒಂಬತ್ತು ಏಳು ಒಂದು ಸೊನ್ನೆ ಏಳು ಏಳುಗೆ ಸಂಪರ್ಕಿಸಬಹುದು. ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಗೆ ಗುರುವಾರ ನಡೆದ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಕಾಂಗ್ರೆಸ್ ಪಕ್ಷದ ಬೆಂಬಲಿಗರು ಎಲ್ಲ ಹದಿಮೂರು ಸ್ಥಾನಗಳಲ್ಲಿ ಗೆಲುವು ಸಾಧಿಸುವುದರ ಮೂಲಕ ಸಂಘವನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಗುರುವಾರ ನಡೆದ ಸಂಘದ ಚುನಾವಣೆಗೆ ಸಾಮಾನ್ಯ ಕ್ಷೇತ್ರದಿಂದ Murthy K N, R Manjunath, K M Basavaraj, L Lokesh, Dilip Kumar, K Nagesh, M Manjunath, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಎನ್ ಶಂಕರಪ್ಪ, ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಮುನ್ಸ್ವಾಮಿ ಕೇರವರು ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ದಾರೆ. ಹಿಂದುಳಿದ ವರ್ಗ ಎ ಕ್ಷೇತ್ರದಿಂದ ಮುನ್ಸ್ವಾಮಿ, ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ ಕವಿತಾ, ಮಹಿಳಾ ಮೀಸಲು ಕ್ಷೇತ್ರದಿಂದ ಎನ್ ಮಂಜುಳಾ, ಕಲ್ಪನಾ ಟಿಎಂ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಲೀಲಾವತಿ ಬಿಎನ್ ಅವರು ತಿಳಿಸಿದ್ದಾರೆ. ಚುನಾವಣೆಯಲ್ಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು ಎಲ್ಲ ಹದಿಮೂರು ಸ್ಥಾನಗಳನ್ನು ಪಡೆದುಕೊಳ್ಳುವುದರ ಮೂಲಕ ಸಂಘವನ್ನು ತಮ್ಮ ವಶಕ್ಕೆ ಪಡೆದುಕೊಂಡು ಗೆಲುವು ಸಾಧಿಸುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂತೆಕಲ್ಲಹಳ್ಳಿ ಗ್ರಾಮದ ಮುಖಂಡರಾದ ಎಚ್ ನಾರಾಯಣಸ್ವಾಮಿ, ಗೋವಿಂದಪ್ಪ, ಮಹೇಶ್ ಸೇರಿದಂತೆ ಸಂತೆಕಲ್ಲಹಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಹೈಯೆಸ್ಟ್ ಲೀಡ್ನಲ್ಲಿ ಏಳು ನಮ್ಮ ಎಲ್ಲ ಒಂಬತ್ತು ಜನ ಸುಧಾಕರ್ ರೆಡ್ಡಿ, ಎಂ ಸಿ ಸುಧಾಕರ್ ರೆಡ್ಡಿ ಅವರ ಪಾರ್ಟಿನಿಂದ, ಕಾಂಗ್ರೆಸ್ ಪಾರ್ಟಿ, ಆ ಪಾರ್ಟಿನಿಂದ ಎಲ್ಲ ಗೆದ್ದಿರ್ತಾರೆ. ಇಪ್ಪತ್ತು ವರ್ಷ ಅಧ್ಯಕ್ಷ ಆಗಿದ್ದೆ. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಇದ್ದಿದ್ದ ಲಾಭನ್ನ ಇವತ್ತು ಸುಮಾರು ನಮ್ಮ ಹತ್ರನೇ ಡಿಪಾಸಿಟೇ ಹದಿನೈದು ಹದಿನೆಂಟು ಲಕ್ಷ, ಅರವತ್ತು ಲಕ್ಷ ನಮ್ಮ ಹತ್ರ ಡಿಪಾಸಿಟ್ ಇದೆ. ಆ ಮಟ್ಟದಲ್ಲಿ ನಾವು ಏನು ನಾವು ಏನು ಬೆಳೆಸ್ಕೊಂಡು ಹೋಗಿದ್ದೇನೆ, ಅದನ್ನ ಬಂದಿರ್ತಕ್ಕಂಥವ್ರು ಎಲ್ಲರೂ ಅದೇ ಥರನೇ ಬೆಳೆಸ್ಕೊಂಡು ಹೋದ್ರು. ಯಾವುದೇ ರಾಜಕೀಯ ಆ, ಬೇರೆ ಭೇದ ಭಾವಗಳಿಲ್ದಿರ ಅಲ್ಲಿ ಸೊಸೈಟಿ ಮುಂದೆ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದಕ್ಕೂ ನಾನು ಅವ್ರಿಗೂ thanks ಹೇಳ್ತೀನಿ. ನಮ್ಮನ್ನ ನಾವು ಕೊಟ್ಟಿರ್ತಕ್ಕಂಥ ಇದನ್ನ ಅವರು ಅದನ್ನು ಬೆಲೆ ಉಳಿಸ್ಕೊಂಡು ಆ ಸೊಸೈಟಿನ ಮುಂದುವರ್ಸಿದ್ದಾರೆ. ಮತ್ತೆ ಈಗ ನಮ್ಮ ಸುಧಾಕರ್ ರೆಡ್ಡಿ ಪಾರ್ಟಿಯವರಿಂದ ನಮ್ಮದು ಎಲ್ಲ ನಾಲ್ಕು ಇನಾಮಿನೇಷನ್ ಆಗಿದೆ. ಇದು ಒಂಬತ್ತು ಈಗ ಚುನಾವಣೆಯಲ್ಲಿ ಗೆದ್ದಿದೆ, ಅದು ಅದ್ಭುತವಾಗಿ ಗೆದ್ದಿದೆ. ಅದರಲ್ಲಿ ಆ, ಕ- ಎಲ್ಲನೂ ಅವ್ರಿಗೆ ಮೂವತ್ತು ಇಪ್ಪತ್ತು ಓಟ್ ಬಂದರೆ ನಮ್ಮ ಎಪ್ಪತ್ತೆರಡು ಎಂಬತ್ತೆರಡು ಗಂಟೆ ಓಟ್ ಗೆದ್ದಿದೆ. ಅದರಲ್ಲಿ ಇನ್ವ್ಯಾಲಿಡು ಜಾಸ್ತಿ ಆಗ್ಬಿಟ್ಟಿದೆ. ನೀನು ಸಿಂಗಲ್ ಓಟ್ನಲ್ಲಿ ಮೂವತ್ತೆರಡು ಇನ್ವ್ಯಾಲಿಡ್ ಆಗಿದೆ. ಏ, ಏಳು ಓಟ್ ಹಾಕೋದ್ರಲ್ಲಿ ಇಪ್ಪತ್ತೇಳು ಓಟ್ ಇನ್ವ್ಯಾಲಿಡ್ ಆಗಿದೆ. ಜನ ಆ ಥರ ಒಂಬ ಎಂಟು ಏಳು ಹಾಕೋದು ಎಂಟು ಒಂಬತ್ತು ಹಾಕ್ಬಿಟ್ಟಿದ್ದಾರೆ. ಬೇರೆ ಓಟೇ ಹಾಕ್ದಿರ ಸಿಂಗಲ್ ಹದಿನಾರು ಓಟು ಓಟೇ ಹಾಕ್ದಿರ ಹಾಕಿದ್ದಾರೆ. ಕನ್ಫ್ಯೂಸ್ ಆಗಿ ಓಟಿಂಗ್ ಜಾಸ್ತಿ ಆಗಿದೆ. ಆ ದೃಷ್ಟಿಯಿಂದ ಆ ಥರ ಹಿಂಗೆ ಸುಧಾಕರ್ ರೆಡ್ಡಿ ಮತ್ತು ಕಾಂಗ್ರೆಸ್ ಪಾರ್ಟಿಯ ಒಂದು ಆ, ಅಭಿಮಾನದಲ್ಲಿ ಇವತ್ತು ಚುನಾವಣೆ ಮಾಡಿ ಆ, ಇವತ್ತು ಅದ್ಭುತವಾಗಿ ನಮ್ಮ ಇವ್ರನ್ನ ಎಲ್ಲರೂ ಸೇರಿ ನಮ್ಮ ಗ್ರಾಮ ಗ್ರಾಮದ ಸದಸ್ಯರುಗಳು, ಮುಖಂಡರುಗಳು ಎಲ್ಲ ಸೇರಿ ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ತನಗೆ ಅವ್ರಿಗೆ ಧನ್ಯವಾದಗಳು.
ಉಳಿದಂತ ಒಂಬತ್ತು ಸೀಟ್ಗೆ ನಾವು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ವಿ. ನಾವು ಒಂಬತ್ತರಲ್ಲಿ ಒಂಬತ್ತು ನಾವು ಕಾಂಗ್ರೆಸ್ ಸುಧಾಕರ್ ಪಾರ್ಟಿಯವರು ಭರ್ಜರಿ ಜಯ ಜಯವನ್ನು ಸಾಧಿಸಿದ್ವಿ. ಟೋಟಲ್ ಹದಿಮೂರು ಸೀಟ್ಗೆ ಹದಿಮೂರು ಜನ ನಾವು ಸುಧಾಕರ್ ಪಾರ್ಟಿಯವರು ಗೆದ್ದಿದ್ದೀವಿ. ನಾವು ಇವು ಅವರ ಮಾರ್ಗದರ್ಶನದಲ್ಲಿ ನಾವು ಉಳಿಸ್ಕೊಂಡು ಅಭಿವೃದ್ಧಿಯತ್ತ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ, ದೊಡ್ಡವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಮಾತು ಮುಗಿಸ್ತೇನೆ.